ಐಟಂ ಯಾವುದೇ ಇರಲಿ, ಟ್ರೈ ಮಾಡಿ ಆಚಿ ಚಿಕನ್ ಮಸಾಲ.
Aachi chicken masala.
ರಾಜ್ಯವನ್ನೇ ಬೆಚ್ಚಿ ಬೀಳಿಸಿದ್ದ ಮಹಿಳೆ ನಾಪತ್ತೆ ಪ್ರಕರಣಕ್ಕೆ ಈಗ ಬಿಗ್ ಟ್ವಿಸ್ಟ್ ಸಿಕ್ಕಿದೆ. ಪೊಲೀಸ್ ಇಲಾಖೆಯ ದಿಕ್ಕು ತಪ್ಪಿಸಿದ್ದ ಮಹಿಳೆ ಪ್ರತ್ಯಕ್ಷವಾಗಿದ್ದಾಳೆ. ಗುರುವಾರ ರಾತ್ರಿ ನಾಪತ್ತೆಯಾಗಿದ್ದಂತಹ ಮಹಿಳೆ ಕುಣಿಗಲ್ನಲ್ಲಿ ಪತ್ತೆಯಾಗಿದ್ದಾಳೆ. ಮಹಿಳೆ ಪತ್ತೆಯನ್ನ ಖಾತ್ರಿಪಡಿಸಿದ್ದಾರೆ ಪೊಲೀಸ್ ಖಾತ್ರಿಪಡಿಸಿದ ಪೊಲೀಸ್ ಮೂಲಗಳು. ನಿನ್ನೆ ತಡರಾತ್ರಿ ಕುಣಿಗಲ್ ಲಾಡ್ಜ್ ಒಂದರಲ್ಲಿ ಮಹಿಳೆ ಸಿಕ್ಕಿಬಿದ್ದಿದ್ದಾಳೆ. ಬಿಹಾರ ಮೂಲದ ಪ್ರಿಯಕರ ಡೇವಿಡ್ ಜೊತೆ ಸಿಕ್ಕಿಬಿದ್ದ ಕಿಲಾಡಿ ಸದ್ಯ ಪೊಲೀಸರ ವಶದಲ್ಲಿರುವಂತಹ ನಾಪತ್ತೆಯಾಗಿದ್ದಂತಹ ಪ್ರಿಯಾಂಕಾ ಮಹಿಳೆ ಉಡುಪು ಸೇರಿ ಬ್ಯಾಗ್ನಲ್ಲಿ ಚಪ್ಪಲಿ ಪತ್ತೆಯಿಂದ ಸೃಷ್ಟಿಯಾಗಿದ್ದಂತಹ ಆತಂಕ ಇದು. ಚಿನ್ನಕ್ಕಾಗಿ ಯಾರೋ ಅತ್ಯಾಚಾರ ಮಾಡಿ ಕೊಲೆಗೈದಿದ್ದಾರೆ ಅಂತ ಶಂಕಿಸಲಾಗಿತ್ತು. ತಡರಾತ್ರಿಯವರೆಗೂ ಕಲ್ಕೆರೆಯ ಕೆರೆಯಲ್ಲಿ ಹುಡುಕಾಡಿದ್ದಂತಹ ಪೊಲೀಸ್ ಕಡೆಗೂ ಸುಖಾಂತ್ಯ ಕಂಡಿದೆ ಹಾಸನ ಮಹಿಳೆ ನಾಪತ್ತೆ ಪ್ರಕರಣ. ಇಡೀ ರಾಜ್ಯವನ್ನೇ ಬೆಚ್ಚಿ ಬೀಳಿಸಿದಂತಹ ಮಹಿಳೆ ನಾಪತ್ತೆ ಪ್ರಕರಣಕ್ಕೆ ಈಗ ಒಂದು ಬಿಗ್ ಟ್ವಿಸ್ಟ್ ಸಿಕ್ಕಿದೆ. ಪೊಲೀಸ್ ಇಲಾಖೆಯ ದಿಕ್ಕನ್ನೇ ಆ, ಕೆಡಿಸಿದಂತಹ ಮಹಿಳೆ ಪ್ರತ್ಯಕ್ಷ ಆಗಿದ್ದಾಳೆ. ಗುರುವಾರ ರಾತ್ರಿ ನಾಪತ್ತೆಯಾಗಿದ್ದಂತಹ ಮಹಿಳೆ ಕುಣಿಗಲ್ನಲ್ಲಿ ಲಾಡ್ಜ್ ಒಂದರಲ್ಲಿ ಪತ್ತೆಯಾಗಿದ್ದಾಳೆ. ಮಹಿಳೆ ಪತ್ತೆಯನ್ನ ಖಾತ್ರಿಪಡಿಸಿದ ಪೊಲೀಸ್ ಮೂಲಗಳು ನಿನ್ನೆ ತಡರಾತ್ರಿ ಕುಣಿಗಲ್ ಲಾಡ್ಜ್ ಒಂದರಲ್ಲಿ ಈ ಮಹಿಳೆ ಪತ್ತೆಯಾಗಿದ್ದಾಳೆ. ಬಿಹಾರ ಮೂಲದ ಪ್ರಿಯಕರ ಡೇವಿಡ್ ಜೊತೆಯಲ್ಲಿ ಪೊಲೀಸರು ಆ ವಶ ವಶದಲ್ಲಿದ್ದಾಳೆ. ಈಗ ಸದ್ಯ ಪೊಲೀಸರ ವಶದಲ್ಲಿದ್ದಾಳೆ ಪ್ರಿಯಾಂಕಾ. ಹೆದ್ದಾರಿಯಲ್ಲಿ ಮಹಿಳೆ ಒಳ ಉಡುಪು ಸೇರಿ ಬ್ಯಾಗ್ ಚಪ್ಪಲಿ ಪತ್ತೆಯಿಂದ ಸೃಷ್ಟಿಯಾಗಿದ್ದಂತಹ ಆತಂಕ ಕಡೆಗೂ ಸುಖಾಂತ್ಯ ಕಂಡಿದೆ ಈ ಒಂದು ಹಾಸನ ಮಹಿಳೆ ನಾಪತ್ತೆ ಕೇಸ್ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಹಾಸನ ರಿಪೋರ್ಟರ್ ಚೇತನ್. ಚೇತನ್, ಹಾಸನ ಮಹಿಳೆ ನಾಪತ್ತೆ ಪ್ರಕರಣಕ್ಕೆ ಆ ಒಂದು ಸುಖಾಂತ್ಯ ಸಿಕ್ಕಿದೆ ಅಂತಾನೆ ಹೇಳ್ಬಹುದು. ಇಷ್ಟೆಲ್ಲ ಡ್ರಾಮಾ ಕ್ರಿಯೇಟ್ ಆಗಿದ್ದು ಹೇಗೆ? ಆ ಏನಾದ್ರೂ ಅಫೇರ್ ಇತ್ತ ಆ ಮಹಿಳೆಗೆ, ಹೇಗೆ ಅಂತ?
ಎಸ್ ಮೇಡಮ್, ಏನು ಮದುವೆಗೆ ಬಂದ ಮಹಿಳೆ ನಿಗೂಢ ಕಣ್ಮರೆ ಪ್ರಕರಣ ಸಂಬಂಧ ಅತ್ಯಾಚಾರವೂ ಅಲ್ಲ, ಕೊಲೆಯೂ ಅಲ್ಲ, ಈಗ ಕೊಲೆಯ ನಾಟಕವನ್ನ ಬಯಲು ಮಾಡಿ ಪ್ರೇಮಿಗಳ ಯೋಚನೆಯನ್ನ ವಿಫಲಗೊಳಿಸಿದ್ದಾರೆ ಹಾಸನದ ಪೊಲೀಸರು. ಈಕೆ ಪ್ರಿಯಾಂಕಾ ಏನಿದ್ದಾಳೆ, ಎರಡು ದಿನಗಳ ಅಂದ್ರೆ ಗುರುವಾರ ಕಾಣೆಯಾಗಿದ್ಲು. ಆದ್ರೆ ಸಿಸಿಟಿವಿಯ ಹೆಜ್ಜೆ ಗುರುತಿನಲ್ಲಿ ಸಿಕ್ಕಿ ಬಿದ್ದಿದ್ದಾಳೆ ಲೇಡಿ ಪ್ರಿಯಾಂಕಾ. ಕೆರೆ ಪಕ್ಕದಲ್ಲಿ ಸಖತ್ ಸೀನ್ ಕ್ರಿಯೇಟ್ ಮಾಡ್ಕೊಂಡು ಸಿನಿಮಾ ಕಥೆಯನ್ನ ಮೀರಿಸುವಂತೆ ಕತೆ ಹೆಣೆದು ಪರಾರಿ ಆಗ್ತಿದ್ದಂತ ಪ್ರಿಯಾಂಕಾ ಕೊನೆಗೂ ಪೊಲೀಸರಿಗೆ ಲಾಕ್ ಆಗಿರ್ತಕ್ಕಂಥದ್ದು. ತನ್ನ ಪ್ರಿಯಕರ ಡೇವಿಡ್ ಏನಿದ್ದಾನೆ ಆತನ ಜೊತೆ ಬಿಹಾರ ರಾಜ್ಯಕ್ಕೆ ತೆರಳಿ ಹೊಸ ಜೀವನ ನಡೆಸಲಿಕ್ಕೆ ಸಂಚು ರೂಪಿಸಿದ್ರು ಈ ಪ್ರಿಯಾಂಕಾ ಅನ್ನೋ ಮಹಿಳೆ. ಈಗ ಆತ ಏನು ಇದ್ದಾನೆ ಡೇವಿಡ್ ಅನ್ನ ಆತ ಆತ ಕುಣಿಗಲ್ನ ಅಂಚೆಪಾಳ್ಯದಲ್ಲಿರೋ ಹೆಲ್ತಿಯಂ ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡ್ತಿದ್ರು. ಅದೇ ಫ್ಯಾಕ್ಟರಿಯಲ್ಲೂ ಅದೇ ಫ್ಯಾಕ್ಟರಿಯಲ್ಲಿ ಈಕೆಯೂ ಕೂಡ ಕೆಲಸವನ್ನ ಮಾಡ್ತಿದ್ಲು. ಆ ಸಮಯದಲ್ಲಿ ಕೆಲಸದ ಸಮಯದಲ್ಲಿ ಪರಿಚಯವಾಗಿದ್ದಂತಹ ಬಿಹಾರದ ಮೂಲದ ಪ್ರಿಯಕರೇನಿದ್ದಾರೆ ಡೇವಿಡ್, ಆತ ಅಲ್ಲಿ ಸೂಪರ್ವೈಸರ್ ಆಗಿ ಕೂಡ ಕೆಲಸ ಮಾಡ್ತಿದ್ದ. ಆಕೆ ಅಲ್ಲಿ ಪರಿಚಯವಾಗಿದ್ಲು. ಆದ್ರೆ ಈ ಏನು ಡೇವಿಡ್ ಏನಿದ್ದಾನೆ ಈತನಿಗೆ ಈ ಮುಂಚೆ ಯುಪಿಯ ಮಹಿಳೆಯೊಟ್ಟಿಗೆ ವಿವಾಹ ಕೂಡ ಆಗಿತ್ತು.
ಓಕೆ
ಆದ್ರೆ ಈತ ಈತ ಕುಣಿಗಲ್ನಲ್ಲಿ ವಾಸವಾಗಿದ್ದ. ಇದೇ ಸಮಯವನ್ನ ನೋಡ್ಕೊಂಡಂತ ಆತ ಆ, ಏನು ಪ್ರಿಯಾಂಕನ ಜೊತೆ ಓಡಿ ಹೋಗ್ಲಿಕ್ಕೆ ಪ್ಲಾನ್ ಮಾಡಿದ್ರು. ಸದ್ಯ ಈಗ ಪೊಲೀಸರು ಅದನ್ನ ಸುಖಾಂತ್ಯ ಕಂಡಿರ್ತಕ್ಕಂಥದ್ದು.
ಧನ್ಯವಾದ ಚೇತನ್ ತಮ್ಮೆಲ್ಲ ಮಾಹಿತಿಗೆ.